ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ, ಸಖತ್ತಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ಅನ್ಕೋತಿರ್ಬೋದಲ್ವಾ, ಏನಪ್ಪ ಗಂಡ ಹೆಂಡತಿ ಸೇರ್ಕೊಂಡು ಇದೇನು ಹೊಸ್ದಾಗೇನೋ ಮಾಡ್ತಾವ್ರೆ ಅಂತ. ಸೊ ಹೊಸ್ದಾಗಿ ಏನಪ್ಪ ಅಂತಂದರೆ ಒಂದು ರೀಲ್ಸ್ನ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಯಾವತ್ತೂ ನಾನು ಟ್ರಾನ್ಸಿಷನ್ ರೀಲ್ಸ್ ಮಾಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಸೊ ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ನಿಮಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಎಸ್, ಈ ಒಂದು Vlog ಬಂದು ಒಂದು ಅಕ್ಕ ಮನೆಗೆ, ಅಕ್ಕ ಮನೆ ಅಂತಂದರೆ ಲಾಸ್ಟ್ ವ್ಲಾಗಲ್ಲಿ ನಾನು ಅಕ್ಕ ಮನೆಗೆ ಹೋಗಿದ್ದೆ, ಲೈಕ್ ಅವಳಿರೋ ಮನೇಲಿ. ಬಟ್ ಈ ಸತಿ ನಾನು Mandya ಕ್ಕೆ ಹೋಗ್ತಾ ಇದ್ದೀನಿ. ನಾವು ದೇವಸ್ಥಾನ ಹೋಗಬೇಕಿತ್ತು ಹಾಗೂ ಲಕ್ಷ್ಮೀದು ಸಿಂಬಲ್ ಅಲ್ಲೇ ಇದಾರಲ್ಲ, ನೋಡಬೇಕು ಅಂತ ತುಂಬ ಟೈಮಿಂದ ಅನಿಸ್ತಾ ಇತ್ತು. ಅದಕ್ಕೆ ಅಂತ ಎಲ್ಲರೂ Mandya ಕ್ಕೆ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ಆಮೇಲೆ ಒಂಚೂರು ಇಷ್ಟೇ ಇಷ್ಟಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಿಮ್ಗೆ ಇನ್ನೊಂದು ಸೀಕ್ರೆಟ್ ಇಲ್ಲ, ಲೈಕ್ ನಮ್ದು ಮಾತ್ರ ಅಲ್ಲ, I guess ಪ್ರತಿಯೊಂದು ಕಪಲ್ಸು ಇನ್ನೊಂದು ಸೀಕ್ರೆಟ್ ಇರುತ್ತೆ. ಏನಪ್ಪ ಅಂದರೆ ಇಬ್ಬರೇ ಇದ್ದಾಗ ಮನೇಲಿ ಲೈಕ್ ಫುಲ್ ಹಸ್ಬೆಂಡ್ ಎಲ್ಲ ಹೇಳಿದ ಮಾತು ಕೇಳ್ತಾರೆ. ಲೈಕ್ ಈ ಥರ ರೀಲ್ಸ್ ಮಾಡೋದಾಗಿರಲಿ ಅಥವಾ ಏನಾದರೂ ಒಂದು ಪಾನಿಪುರಿ ಮಾಡೋದಾಗಿ ಲೈಕ್ ತಕ್ಕೊಡೋದಾಗಿರಲಿ ಅಥವಾ ಅಡುಗೆ ಮನೇಲಿ ಕಾಫಿ ಮಾಡೋದಾಗಿರಲಿ, ಪ್ರತಿಯೊಂದನ್ನು ಮಾಡ್ತಾರೆ. ಅದೇ ಮನೇಲಿ ನನ್ನ ತಂಗಿ, ಮಮ್ಮಿ ಡ್ಯಾಡಿ ಯಾರನ್ನ ಇದ್ದಾಗ ಆಹಾ ಎಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಅಂದರೆ ನಂಗೆ ಯಾರಂತಾನೆ ಗೊತ್ತಿಲ್ಲ, ಆ ಥರ ಒಂದೊಂದು ಸತಿ ಇರ್ತಾರೆ. ಸೊ ನಾನು ಸಿಕ್ಕಿದೆ ಚಾನ್ಸ್, ಹೆಂಗೂ ಇಬ್ಬರೇ ಇದೀವಲ್ಲ, ಆಯಿತು ರೀಲ್ಸ್ ಮಾಡೋಣ ಅಂತ ನಾನು ರೀಲ್ಸ್ನ ರೀ ಒಂದೇ ಒಂದು ರೀಲ್ಸ್ ರೀ, ಒಂದೇ ಒಂದು ರೀಲ್ಸ್ ರೀ ಅಂತ ಕನ್ವಿನ್ಸ್ ಮಾಡ್ತಾ ಇದ್ದೆ. ಸೊ ಲಡ್ಡು ಮಾಗೆ ನೆಲದ ಮೇಲೆ ಈ ಥರ ಬಿಟ್ಟರೆಲ್ಲ ಈ ಥರ ಸುತ್ತಮುತ್ತ ದಿಂಬು ಹಾಕ್ಬಿಡ್ತೀನಿ, because ಅವ್ನು ಒಂದು ಜಾಗದಲ್ಲಿ ಇರಲ್ಲ ಸರಿ, ಆಮೇಲೆ ಆಟ ಆಡ್ತಾ ಇರ್ತಾನೆ, ಕ್ರಾಲಿಂಗ್ ಎಲ್ಲ ಚೆನ್ನಾಗೇ ಮಾಡ್ತಾನೆ. ಅದಕ್ಕೆ if in case by chance ಆಗಿ ಅವ್ನು ಬಿದ್ದರೆ ಅಂತ ಭಯದಿಂದ ನಾನು ದಿಂಬು ಹಾಕ್ಬಿಡ್ತೀನಿ, ಸ್ವಲ್ಪ ಸಪೋರ್ಟ್ ಆಗಿರುತ್ತೆ ಅಂತ. ಮೇಚ್ಮಣಿ. ಆ್ಯಂಡ್ ನಂಗೆ ತುಂಬ ಜನ ಇದು ಸಹ ಕೇಳ್ತೀರಾ ಲಡ್ಡುಮ ಕುತ್ಕೋತಾನ ಅಂತ. ಸೊ ಹೌದು, ಲಡ್ಡುಮ ಕುತ್ಕೋತಾನೆ. ಲೈಕ್ ಒಂದು ಆಲ್ಮೋಸ್ಟ್ ಒಂದು ಸ್ವಲ್ಪ ದಿವಸನೇ ಆಯಿತು ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ಕೆಲವೊಂದು ಸತಿ ಬಿದ್ದುಬಿಡ್ತಾನೆ. ಸೊ ಇವಾಗ ಪರವಾಗಿಲ್ಲ, ಒಂದು ಸುಮಾರು ಟೈಮ್ ಕುತ್ಕೋತಾನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಂಚೆ ಏನಪ್ಪ ಅಂತಂದರೆ ಫ್ಯೂ ಸೆಕೆಂಡ್ಸ್ ಫ್ಯೂ ಮಿನಿಟ್ಸ್ಗೆ ಅಂತ ಕುತ್ಕೋತಾ ಇದ್ದ, ಬಟ್ ಇವಾಗ ಒಂದು ಸ್ವಲ್ಪ ಜಾಸ್ತಿ ಟೈಮಿಗೆ ಕುತ್ಕೋತಾನೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಲಡ್ಡುಮ್ಮ ಅಲ್ಲಿ ಆಟ ಆಡ್ತಾ ಇದ್ದಾನೆ. ಆ್ಯಂಡ್ ಮಮ್ಮಿ ಇನ್ನೂ ಬಂದಿಲ್ಲ. ಟೈಮ್ ಆಲ್ಮೋಸ್ಟ್ 8:30 ಆಗಿದೆ, ಇನ್ನೂ ಮಮ್ಮಿ ಬಂದಿಲ್ಲ, ಬರ್ತಾವ್ರೆ ಅಂತ ಹೇಳಿದ್ರು. ಸೊ ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ನಾನು ಆ್ಯಕ್ಚುಲಿ ಎಲ್ಲ ನೀವು ನಂಬಲ್ಲ ನಂಗೆ ಗೊತ್ತು, ಬಟ್ ಸ್ಟಿಲ್ ನನಗೆ ತುಂಬ ವಡಾಪಾವ್ ತಿನ್ನೋ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಮಳೆ ಬಂದೆಲ್ಲ ಹೋಯ್ತಲ್ಲ, ಸೊ ಅದಕ್ಕೆ ನಾನು ಸ್ಪೈಸಿ ವಡಾಪಾವ್ ಅಥವಾ ಬಜ್ಜಿ ಬೋಂಡ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತಾ. ಸೊ ಸುಮ್ಮನೆ ಅನ್ಕೊಂಡೆ ಮಮ್ಮಿಗೆ ಹೇಳಲ್ಲ ಊರಿಂದ ಬಂದಾಗ ವಡಾಪಾವ್ ತಗೊಂಡ್ಬಾ ಅಂತ, because ನಮ್ಮಮ್ಮ ಎಲ್ಲ ಊರಿಗೆ ಹೋದಾಗೆಲ್ಲ ಒಂದೊಂದು ಸತಿ ಕೆಲವೊಂದು ಸತಿ ತರ್ತಾರೆ ವಡಾಪಾವ್. ನಾನು ಒಂದು ಅಂಗಡಿ ಇದೆ, ಸೊ ಪ್ರತಿ ಸತಿನೂ ಹೇಳಿದ್ರೆ ತರ್ತಾರೆ, ಇಲ್ಲ ಅಂತಂದ್ರೂ ಕೆಲವೊಂದು ಸತಿ ತರ್ತಾರೆ, ಇಲ್ಲ ಅಂದ್ರೆ ತರಲ್ಲ. ಸೊ ಅನ್ಕೊಂಡೆ ಹೇಳ ಬೇಡವಾ ಹೇಳ ಬೇಡವಾ ಅನ್ಕೊಂಡೆ, ಅಯ್ಯೋ ಬೇಡ ಬಿಡ್ತಾಗ ಇನ್ನೇನು ಹೇಳೋದು, ಸುಮ್ಮನೆ ಜಂಕ್ ತಿನ್ನೋದು ಬೇಡ, ಸ್ವಲ್ಪ ಸಣ್ಣಾಗ ಅನ್ಕೊಂಡು ಸುಮ್ಮನೆ ಅದನ್ನ. ಆಮೇಲೆ ಫೋನ್ ಮಾಡಿದೆ ಮಮ್ಮಿಗೆ, ಮಮ್ಮಿ ಎಲ್ಲಿದೆಯೇನು ಬರಲಿಲ್ಲ, ಏನು ಚಪಾತಿ ಮಾಡಲಾ ಅಥವಾ ರಾಗಿ ದೋಸೆ ಮಾಡಲಾ, ಅನ್ನ ಮಾಡಲಾ, ಏನು ಮಾಡಲಿ ಅಂತ ಕೇಳೋಕ್ಕೆ, ಮಮ್ಮಿ ಚಪಾತಿನೇ ಮಾಡು, ವಡಾಪಾವ್ ತಂದಿದ್ದೀನಿ ಅಂತ ಹೇಳಿದ್ರು. ಸೊ ನನಗಂತೂ ಫುಲ್ ಶಾಕು ಆಯಿತು ಹಾಗೂ ಖುಷಿಯೂ ಆಯಿತು, ವಡಾಪಾವ because ತಿನ್ನಬೇಕು ಅಂತ ಮನಸ್ಸಲ್ಲಿತ್ತು, ಬಟ್ ನಾನು ಹೇಳಿಲ್ಲ ಅಷ್ಟೇ. ಅಲ್ಲಿ ನೋಡಿದ್ರೆ ಆಲ್ರೆಡಿ ನಮ್ಮ ವಡಾಪಾವ್ ತರ್ತಿದ್ದಾರೆ. ಸೊ ಮೇ ಬಿ this is ಒಂದು ಮದರ್ ಟು ಅಂತಾರೆ, ಏನಂತಾರೆ, ಸೊ ಮೇ ಬಿ this is ಒಂದು ಮದರ್ಲಿ ಕನೆಕ್ಷನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಲೈಕ್ ಮಕ್ಳಿಗೆ ಏನು ಬೇಕೋ ತಾಯಿಗೆ ಮುಂಚೆನೇ ಗೊತ್ತಿರುತ್ತೆ ಅಂತ ಹೇಳಲ್ವಾ, ಸೊ ಆ ಥರ ಅನಿಸುತ್ತೆ. ಸೊ ಹೇಳಬೇಕು ಅನಿಸ್ತು ಹೇಳಿದೆ. I mean ಇದರಲ್ಲಿ ಏನು ದೊಡ್ಡ ವಿಷಯ ಹತ್ರ ಏನೂ ಇಲ್ಲ, but I just thought to share with you. ಆವಾಗ ಅಂದ್ಕೊಂಡೆ, ಅಯ್ಯೋ ಅದ್ರ ಜೊತೆ ಇನ್ನೊಂದು ಏನಾದರೂ ಅಂದ್ಕೊಂಡಿದ್ವಲ್ಲ, ದೇವ್ರು ಮೇ ಬಿ ಅದನ್ನ ಪೂರ್ತಿ ಮಾಡ್ತಿದ್ರೇನೋ ಗೊತ್ತಿಲ್ಲ. ಬಟ್ ಅಗೇನ್ ದುರಾಸೆ ಬೇಡ. ಬಟ್ ಸ್ಟಿಲ್ ಕೆಲವೊಂದು ಸತಿ ಹೇಳ್ತಾರಲ್ಲ ದೇವರು, ಲೈಕ್ ನಾವು ಏನು ಅನ್ಕೋತೀವೋ, ಜಾಸ್ತಿ ನಮಗೆ ಏನು ಇಚ್ಛೆ ಇರುತ್ತೋ ಅಥವಾ ನಮ್ಮ ಬಾಯಿಂದ ಏನು ಹೇಳ್ತೀವಲ್ಲ ಅದು ಒಂದ್ಸತಿ ತಥಾಸ್ತು ಅಂತ ಅಂದ್ಬಿಟ್ರೆ ಅದು ನಿಜ ಆಗುತ್ತೆ ಅಂತ. So maybe it is just ಒಂದು ವಡಾಪಾವ್ ಅಷ್ಟೇ, ಬಟ್ ಸ್ಟಿಲ್.
ಬಚ್ಚಗೆ ಗೌಡ ಏನ್ ಮಾಡ್ತಾ ಇದ್ದಿದ್ದು? ಬಚ್ಚಗೆ ಗೌಡ ಏನ್ ಮಾಡ್ತಾ ಇದ್ದೇವೆ ನಾವು? ಬಂದ್ರಿ ಬಂದ್ರಿ.
ಹೋಗ್ಬೇಕಾದ್ರೆ ಖಾಲಿ ಕೈ, ಬರ್ಬೇಕಾದ್ರೆ.
ರಾಜ್ಕುಮಾರ ರಾಜ್ಕುಮಾರ, ನಮ್ಮ ಸ್ವರ್ಗ ಇದ್ದು, ನಮ್ಮ ಪುಟ್ಟ ಮರಿ ಇದ್ದು ಕುಳ್ಳಿ.
ಹೇಗಿತ್ತು ಅಮ್ಮಿ ಹಬ್ಬ? ಊರಬ್ಬ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಎಲ್ಲರೂ ಕೇಳಿದ್ರು, ಯೋಗ ಆಂಟಿ, ವಿನುತಾ, ಆಮೇಲೆ ಇನ್ನೂ ಒಬ್ಬರು ಸಬ್ಸ್ಕ್ರೈಬರ್ ಯಾರೋ ಒಬ್ರು ಹೊಸಬ್ರು, ಶ್ರೇಯ ಯಾರೋ ಕಣ್ಪರ್ ಹೆಸರೇ ಮರ್ತೋಗ್ಬಿಟ್ಟು ನಾನು.
ಸಿಕ್ಕಿದ್ರ ಸಬ್ಸ್ಕ್ರೈಬರು? ಹಾಂ.
ಪಾಪ ಅಲ್ಲಿ ಕುಂತ್ಕೊಂಡಿದ್ದೆ, ಕುಂತ್ಕೊಂಡು ಬಂದು ಅಮ್ಮ ಸೈಡಲ್ಲಿ ಪಿಜಾದಾರಲ್ವ ನೀವು ಅಂತ ಹೇಳಿ ಮಾತಾಡಿಸಿ ಸೆಕೆಂಡ್ ಕೊಟ್ಟು ನಿಮ್ಮನ್ನೆಲ್ಲ ಕೇಳಿದೆ ಅಂತ ಹೇಳಿ ಅಂತ ಹೇಳಿದರು.
ಹಾಂ, ಹೌದಾ? ಹಬ್ಬದಲ್ಲೂ ಸಿಕ್ಕಿದ್ರಾ ಜಾತ್ರೆಯಲ್ಲಿ?
ಹ್ಞೂ, ಹಬ್ಬದಲ್ಲೇ, ದೇವಸ್ಥಾನದಲ್ಲಿ.
ದೇವಸ್ಥಾನದಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ಒಂದು next day. I am really sorry, ನಾನು ಹೇಳಿದೆ ಆ್ಯಕ್ಚುಲಿ ನಾನು ಪ್ಯಾಕಿಂಗ್ ಎಲ್ಲ ತೋರಿಸ್ತೀನಿ Vlog ಅಂತ, ಬಟ್ ನಾನು ಏನೂ ಮಾಡೋಕ್ಕಾಗಿಲ್ಲ because ಸಿಕ್ಕಾಪಟ್ಟೆ ಕೆಲಸಗಳಿದ್ದು, ಪ್ಯಾಕಿಂಗ್ ಆಗಿರಲಿ ಮತ್ತು ಲಡ್ಡು ಮಕ್ಕಳು ಕೂಡ ಸ್ವಲ್ಪ ಕ್ರ್ಯಾಂಕಿ ಆಗಿದೆ, ಅದಕ್ಕೆ ನಾನು ವ್ಲಾಗ್ನ ಮಾಡೋಕ್ಕೆ ಆಗಿಲ್ಲ. ಸೊ ಇವಾಗ ಫ್ರೆಶ್ ಆಗಿದ್ದೀನಿ, ಪ್ಯಾಕಿಂಗ್ ಎಲ್ಲ ಮಾಡಾಗಿದೆ ಆಲ್ಮೋಸ್ಟ್. ಸೊ ಆಲ್ಮೋಸ್ಟ್ ಎಲ್ಲ ಲಗೇಜು ಕಾರಲ್ಲಿ ಇಟ್ಟಾಗಿದೆ. ಕೆಲವೊಂದು ಒಂದು 2-3 ಬ್ಯಾಗ್ ಇದೆ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು. ಹಾಯ್ ಮಮ್ಮಿ. ಓ ಅಮ್ಮ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀವಿ.
ಸೀರೆ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಚೆನ್ನಾಗಿದೆ.
ಹೌದಾ?
ಹಾಯ್ ನಂದು. ಹಲೋ, ಏನ್ ಮಾಡಿ ನಮ್ಮ ಲಡ್ಡು ಮಗ ಪನಿಷ್ಮೆಂಟ್ ಕೊಟ್ಟಿದ್ದೀನಿ ಅನ್ಕೊಳ್ಳೋದು. ಪಾಪ ನನ್ನ ಮಗಂಗೆ ಹೆಂಗ್ ಟಾರ್ಚರ್ ಕೊಡ್ತಾಳು.
ನನ್ನ ಪ್ರಾಬ್ಲಮ್ ಏನ್ ಗೊತ್ತಾ? ಯಾವ ಮುಂದೆ ಇರುತ್ತೆ ಅದೇ ಯಾವುದು ಮುಂದೆ ಇರುತ್ತೆ ಅದೇ ಹುಟ್ಟದೆ.
ಏನಮ್ಮಿ? ಹಾ,
ರಿಪೀಟ್ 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 ಟೆಲಿಕಾಸ್ಟ್.
ಸರಿ,
ಇವತ್ತಂತೂ ಸಾಕು, ಬೇರೆ ತಗೊಂಡಿದ್ದೀನಿ.
ಇನ್ನೊಂದ್ಸಲ ಕೂದಲೇ.
ಇನ್ನೊಂದೆರಡು ವಿಡಿಯೋದಲ್ಲಿ ಇದೇ ಬರುತ್ತೆ, ಯಾಕೆಂದ್ರೆ ಮುಂದೆ ಇರುತ್ತಲ್ಲ ಇದು.
ಸೊ ನಮ್ಮ ಮಮ್ಮಿ ಏನ್ ಗೊತ್ತಾ, ನಮ್ಮ ಅಮ್ಮನ ಹತ್ರ ಒಂದು ಅಷ್ಟೊಂದು ಸೀರೆಗಳಿದ್ದಾವೆ, ಬಟ್ ಅವು ಯಾವುದು ಸ್ವಲ್ಪ ತೆಗಿಯಲ್ಲ. ಮುಂದೆ ಯಾವ ಸಿಗುತ್ತೆ ಅದನ್ನೇ ನಮ್ಮ ಸೀರೆ ತಗೊಳ್ಳೋದು. ಆ್ಯಂಡ್ ನಮ್ಮ ಯಜಮಾನ್ರು ಕೂಡ ಅಷ್ಟೇನೆ, ಅವ್ರಿಗೆ ಎಲ್ಲಾದ್ರೂ ಆಚೆ ಹೋಗ್ಬೇಕಂತಂದ್ರೆ ಯಾವುದೋ ಒಂದು ಹಳೆಯ ಬಟ್ಟೆ ಹಾಕೋತಾರೆ. ಅದೇ ಏನಾದ್ರೂ ಮನೆ ಕುತ್ಕೋಬೇಕು ಅಂತಂದ್ರೆ ಹೊಸ ಬಟ್ಟೆ ಹಾಕೊಂಡು ಕುತ್ಕೋತಾರೆ. And for the first time mummy, for the first time ನಾವೆಲ್ಲಾದ್ರೂ ಆಚೆ ಹೋಗ್ಬೇಕಾದ್ರೆ ನಮ್ಮ ಮನೆ ಒಂದು ಸ್ವಲ್ಪ ಕ್ಲೀನ್ ಆಗಿದೆ. ಇಲ್ಲಾಂದ್ರೆ ಎಲ್ಲ ಅಂಡ್ಕೊಂಡು ಅದು ಇದು ಚಲ್ಲಾಡ್ಕೊಂಡು. ಓಕೆ ಫ್ರೆಂಡ್ಸು, ಇವಾಗ ನಾವು ಅದೇ ನನ್ನ ಸೀರೆಗೆ ಮ್ಯಾಚಿಂಗ್ ಪೆಟಿಕೋಟ್ ಇರಲಿಲ್ವಲ್ಲ, ಅದಕ್ಕೆ ಅಂತ ಬಂದಿದ್ದೀವಿ. ಸೊ ತುಂಬಾ ಲೇಟ್ ಆಯಿತು ಆ್ಯಕ್ಚುಲಿ ಹೊರಡೋಷ್ಟರಲ್ಲೇ. ಹಾಗೆ ಹೇಳ್ದಂಗೆ ಒಂದು ಸ್ವಲ್ಪ ಅದು ಇದು ಅದು ಇದು ಮಾರೋಷ್ಟರಲ್ಲಿ ಶೇಪ್ ನೆನ್ನೆ ಬಂದಿದ್ವಿ ಇಲ್ಲಿ ತಗೊಳಕ್ಕೆ ಅಂತ, ಬಟ್ then close ಆಗಿತ್ತು ಅಂಗಡಿ. ಸೊ ಅದಕ್ಕೆ ಮತ್ತೆ ಬಂದಿದ್ದೀನಿ. ಅದು ಆಗಲ್ಲ ಅನ್ಸುತ್ತೆ. ಬಟ್ ಇವಾಗ ಏನಪ್ಪ ಅಂತಂದ್ರೆ ಎಕ್ಸಾಕ್ಟ್ ಮ್ಯಾಚಿಂಗ್ ಸಿಗ್ತಾ ಇಲ್ಲ. ನೋಡೋಣ, ಸಿಕ್ಕಿದ್ರೆ ಲಕ್ಕು. ನನ್ನ ಹತ್ರ ಆ್ಯಕ್ಚುಲಿ ಇತ್ತು ಕಣೆ, ಮದುವೆ ಟೈಮಲ್ಲಿ ತಗೊಂಡಿದ್ನಲ್ಲ, ನೆನಪಾಯ್ತಾ?
ತಗೋಬರ್ಬೇಕಿತ್ತು ಮತ್ತೆ.
ಬಸ್ಸಿ ಹುಡುಕಿಲ್ಲ, ಸಿಗ್ತಾನೆ ಇಲ್ಲ. ಇದು ಆಗಲ್ಲ, ಸ್ವಲ್ಪ ಲೈಟ್ ಆಗಲ್ಲ.
ಅದು ಎಕ್ಸೈಟಾಗಿ ಬರಲ್ಲ, ಸ್ವಲ್ಪ ಸೆಮಿನಾರೇ ಬರೋದು.
ಅದು ಬ್ಲೂ ಆಯ್ತು, ಆಗುತ್ತೆ.
ಸಖತ್ ಬ್ರೈಟ್ ಆಗೋಯ್ತದು. ತೆಗಿ ಸೀರೆ ಆಚೆ ತೆಗೆದ್ಬಿಟ್ಟಿಲ್ಲ, ಅದು ಸೀರೆ ಒಳಗಡೆ ಹಾಕ್ಬಿಟ್ಟು ನೋಡು ಅದನ್ನ.
ಟೇಬಲ್ ಮೇಲೆ.
ಓ ಬೇಡ ಸರಿ.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಹಣ್ಣಿನ ಅಂಗಡಿ ನಿಲ್ಸಿದ್ದೀವಿ. ಅಕ್ಕ ಮನೆಗೆ ಹೋಗ್ತಾ ಇದೀವಲ್ಲ, ಸೊ ಸ್ವಲ್ಪ ಹಣ್ಣು ತಗೊಂಡು ಹೋಗೋಣ ಅಂತ. ಅಂಡ್ ನಂದು ಏನ್ ಅನ್ಸ್ತಾ ಇದೆ, ಅಕ್ಕ ಮನೆಗೆ ಹೋಗ್ತಾ ಇದೀಯಾ ಆಫ್ಟರ್ ಅ ಲಾಂಗ್ ಟೈಮ್?
ನಾನಂತೂ ಎಷ್ಟು ಟೈಮ್ ಆದ್ಮೇಲೆ ನಾನು ಜಿಮ್ಕಿ ನಾಮಕರಣಕ್ಕೆ ಬಂದಿದ್ದು ನೋಡಿ, ಇವತ್ತು ಗೊತ್ತೈತೆ.
ಅವಾಗ
ಜಿಮ್ಕಿ ನಾಮಕರಣ ಅಲ್ಲ, ಜಿಮ್ಕಿ ಶ್ರೀಮಂತದಲ್ಲಿ ಬಂದಿದ್ದು ನಾನು. ಇವತ್ತು ಬಂದಿದ್ದು.
ಏನ್ ಅವ್ನ್ ಸಿಮಂತದಲ್ಲಿ ಬಂದಿದ್ದ, ಅದೇ ಆ ಟೈಮಲ್ಲಿ ಬಂದಿದ್ದ ನೀನು?
ನಾನು ಆಮೇಲೆ ಬಂದೆ.
ನಾನ್ ಬರ್ತಾ ಇಲ್ಲ. ಹೆಂಗ ಅನ್ಸ್ತೈತೆ?
ಹೊಟ್ಟೆ ಹಸಿತೈತೆ, ಬಿಸಿಲು ಸುಸ್ತಾಗ್ತೈತೆ, ತಲೆ ಸುತ್ತು ಬಿದ್ದೋಗ್ಬಿಡ್ತೀನಿ.
ನಾವ್ ಅಕ್ಕ ಫೋನ್ ಮಾಡಿ ಹೇಳಿದೀವಿ, ಅರ್ಧ ಗ್ಲಾಸ್ ಅನ್ನಕ್ಕೆ ಜಾಸ್ತಿ ನಮ್ಗೆ ಸಿಕ್ಕಾಪಟ್ಟೆ ಹೊಟ್ಟೆ ಸಿಗ್ತದೆ, ಎಲ್ಲ ಅರ್ಧ ಕುಕ್ಕರ್ ಖಾಲಿ ಮಾಡ್ತೀವಿ ಅಂತ ಹೇಳಿದೀವಿ. ಅಂಡ್ ನಂಚ್ಕೊಳಕ್ಕೆ ಮಾವನ ಇಲ್ಲಿಂದಾನೆ ತಗೊಂಡ್ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗ್ ಅನ್ಸ್ತೈತೆ ಎಲ್ರು ಹೋಗ್ತಾ ಇದೀವಿ ಅಂತ. ಬಟ್ ನಮ್ಮ ಅಪ್ಪ ಬಂದಿಲ್ಲ. ಡ್ಯಾಡಿ ಅಂಗಡಿ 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 ಅಂತ. ಬಟ್ ಏನು ಮಾಡಕ್ಕಾಗಲ್ಲ, ಅಲ್ಲೂ ಒಬ್ರು ನೋಡ್ಕೋಬೇಕಲ್ವಾ.
ಓಕೆ ಲಕ್ಷ.
ಹಾಯ್ ಲಕ್ಷಿತ್, ಅವ್ನಿಗೆ ಇವಾಗ ರಿಯಲೈಸ್ ಆಯ್ತು, ಅವ್ನು ಇವಾಗ ಎದ್ದವನ್ ಅನ್ಸುತ್ತೆ. ಸೊ ಫ್ರೆಂಡ್ಸ್, ಅಕ್ಕ ಮನೆಗ್ ಬಂದ್ವಿ. ಅಕ್ಕ ಮನೆಗ್ ಬಂದ್ವಿ ಅಂತ ಹೇಳೋದೇ ಒಂದ್ ಸ್ವಲ್ಪ ಚಂದ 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 ಚಂದ. ನನ್ ಮಗ ನೋಡಿ ಇಲ್ಲಿ.
Hi Lakshit.
Lakshit, did you miss Achu?
Lakshit, you are not talking to Andu? Oh, go Magne, you not talking.
Achu,
No, who got this chippy for you? ಅಯ್ಯೋ,
ಅವನಿಗೊಂದು ಕೊಡು. ಯಾರಿದು?
ಇಬ್ರು ಫ್ರೆಂಡ್ಸ್ ಮೀಟ್ ಆಗ್ತಾ ಇದಾರೆ ನೋಡಿ. ಏನೇ welcome ಮಾಡಕ್ ಇಲ್ಲೇ ನಿಂತ್ಕೊಬಿಟ್ಟಿದ್ಯಾ?
ಅಚ್ಚು ಹತ್ರ ಬಾರೋ.
ಏನ್ರಿ ಯವ್ವ, ಇವ್ರು ಇವಾಗ್ಲೇ ಹೊರಡಲ್ಲ. ಇಲ್ಲ, ಥರ್ಸ್ಡೇ ಹೊರಟಿರೋರು ಇನ್ನ ರೆಡಿ ಆಗಿಲ್ಲ ನೋಡವ.
ಅಂಕಲ್ ಚೆನ್ನಾಗಿದ್ದೀರಾ?
ಬನ್ನಿ.
ಮುದ್ದಿನ ಮುದ್ದಿನ ಅಚ್ಚು
ಲಕ್ಷಿ
ಅಚ್ಚು ಮುದ್ದಿನ ಅಚ್ಚು ಮುದ್ದಿನ ಅಚ್ಚು ಮುದ್ದಿನ ಅಚ್ಚು ಮುದ್ದಿನ ಅಚ್ಚು ಮುದ್ದಿನ ಅಚ್ಚು ಮುದ್ದಿನ ಅಚ್ಚು ನನ್ನ ರಾಜ. ಚೆನ್ನಾಗಿದ್ದೀರಾ ಆಂಟಿ?
ಏನು ಯಾರ ಮನೆಗೆ ಬಂದಿದ್ಯಾ?
ಮುದ್ದಿನ ಅಚ್ಚುಗೆ ಒಂದು ಚಿಪ್ಸು ಪ್ಯಾಕೆಟೇ ಕೊಡ್ತಿದ್ಯಲ್ಲ, ಪ್ರೀತಿ ಜಾಸ್ತಿ ಆಗ್ಬಿಟ್ಟೈತೆ.
ನಿನ್ನೆ ಮಳೆ ಬೀಳ್ತ ಚೆನ್ನಾಗಿ, ಅದ್ರಿಂದ ಇವತ್ತೊಂಚೂರು ಅಯ್ಯೋ ಅಯ್ಯೋ ಬೆವ್ತಿ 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 ಸುಸ್ತಾಗೋಯ್ತು ನಮ್ಗೆ. ನಿನ್ನೆ ಚೆನ್ನಾಗಿ ಹೋಯ್ತು ಮಳೆ.
ನಮ್ಮೂರಲ್ಲಂತೂ ಹೊಸಿ ಬಿಸಿಲಲ್ಲ, ಹೊಸಿ ಬಿಸಿಲು, ಕರೆಂಟ್ ಬೇರೆ ಇರಲ್ಲ.
ಇವರು ಹಂಗೆ ಆಡ್ತಿದ್ರು ಬಂದಿಸ ಹೋಗಿ ಅಂತ ನಾವೇನ್ ಮಾಡ್ಮ? ನಿನ್ನೆ ಮಳೆ ಬಂದು ಹೋಗಿ ಬಿಡ್ರಿ.
ಇವನ್ಯಾಕೆ ಬೆಡ್ಶೀಟ್ ಕೊಡ್ತಾನಲ್ಲ,
ಹೌದಾ?
ನಿನ್ನೆ ಸಂಜೆಗೆ ಏನು ಗಾಳಿ ಮಳೆ ಚೆನ್ನಾಗಿ ಹೋದ್ರಿ, ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ತಣ್ಣಗೈತೆ.
ಅಷ್ಟೊಂದೇನು ಬಿಸಿಲು ಅನ್ಸ್ತಾ ಇಲ್ಲ ಕಣೆ.
ರಾತ್ರಿ ನಿದ್ದೆ ಮಾಡ್ದೋ ಪರವಾಗಿಲ್ಲ.
ನಾವು ಬಂದಿದ್ದ ದಿವಸ ನೋಡ್ಬೇಕಿತ್ತು ಹೆಂಗಿತ್ತು.
ಹೌದಾ ಮಗ್ನೆ? ಅಯ್ಯೋ ನನ್ ರಾಜಕುಮಾರ ನೀನು. ಸೊ ತುಂಬ ಟೈಮ್ ಆದಮೇಲೆ ಮಮ್ಮಿ, ನಾನು, ನಂದು ಎಲ್ಲ Mandya ಕ್ಕೆ ಹೋಗಿದ್ದು. ಅಕ್ಕ ಎಲ್ಲ ಮುಂಚೆನೇ ಹೋಗಿದ್ರು. ಮುಂಚೆನೇ ಒಂದು 2 ದಿವಸ ಮುಂಚೆ ಹೋಗಿದ್ವಿ ಅಷ್ಟೇ. ಆದಮೇಲೆ ನಾವು ಹೋದ್ವಿ. ಸೊ ನಮಗೇನಪ್ಪ ಅಂತಂದರೆ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು ಹಾಗೂ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಇತ್ತು. ಬಟ್ then ಆ ಬಿಸಿಲಿತ್ತಲ್ವ, ಸೊ ಅದಕ್ಕೆ ಜಾಸ್ತಿ ಎಲ್ಲಿಗೂ ಹೋಗೋಕ್ಕೆ ಆಗಿಲ್ಲ, ಮನೇಲೇ ಇದ್ವಿ. ಸೊ ಮನೇಲೇ ಕೂತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನನ್ ತಂಗಿ ಬರ್ತಡೆ ಅಂತ ಸ್ಪೆಷಲ್ ಜ್ಯೂಸ್ ಮಾಡಿದ್ದೀನಿ.
ಏನೇ ಅಕ್ಕ? ಅಗಸ್ತ್ಯ ಅಂತ.
ಬಾರಿ ಬಾ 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 ಬಾ.
ಫ್ಯಾನ್ ಎಂಟ್ರಿರ್ತದೆ, ಆಫ್ ಮಾಡ್ಬಿಡು. ಅದಾಗಲ್ಲ ಹಂಗೆ ಕಾಣ್ ಕಚ್ಚಿಸು ಅಷ್ಟೇ.
ಅಕ್ಕ, ಏನೇ ಸಮಾಚಾರ? ತಂಗಿಗೋಸ್ಕರ ಏನೇನ್ ಮಾಡಿದ್ಯಾ?
ಮಮ್ಮಿ
ಫುಲ್ ಮನೆ ಮಿಂಚ್ತಾ ಇದಾರೆ, ಮನೆ ಕ್ಲೀನ್ ಮಾಡಿದ್ಯಾ?
ಇಲ್ಲಿ ಪ್ರೆಸ್ ಮಾಡು ಮಮ್ಮಿ.
ಹೌದಾ? ನಾನು ಒಂದು ಕರೆಕ್ಟಾಗಿ ಮುತ್ಕೊಟ್ಟಿಲ್ಲ, ಫುಲ್ ಎಣ್ಣೆ ಎಣ್ಣೆ ಅವನು.
ಯಾವಾಗ ಕೊಡೆ ತಲೆ ಸುತ್ತ ಬಿದ್ದೋಗ್ತೀನಿ, ಸಾಯಂಕಾಲ ಕುಡಿತೀವಿ ಬಿಡೆ ಕೊಡೆ ಊಟ ಅನ್ನ ಸಾಂಬಾರು.
ಸಾಯಂಕಾಲ ಇಲ್ಲೇ ಇರ್ತೀಯಾ? ಹೋಗಲ್ವಾ? ಅನ್ನ ಸಾಂಬಾರು ಕೊಡು, ಯಾರಿಗೂ ಜ್ಯೂಸ್ ಬೇಕಾಗಿಲ್ಲ, ಅನ್ನ ಸಾಂಬಾರು.
ಸ್ವಲ್ಪ ತಂಪಾಗಿ, ಸ್ವಲ್ಪ ತಂಪಾಗಿ.
ಇಲ್ಲ, ನನಗೆ ಜ್ಯೂಸ್ ಬೇಕು, ನನಗೆ ಜ್ಯೂಸ್ ಬೇಕು. ಅವಳು ನಮಗೋಸ್ಕರ ಮಾಡಿದ್ದಾಳೆ. ಬಾಯಿ ಮುಚ್ಕೊಂಡು ಕೂತ್ಕೋ, ಓವರ್
ವಾ ಸದ್ಯ ಏನ್ ಮಾಡಿ ನೋಡೋಣ ನಮ್ಮಕ್ಕ ಬಾಕಿ ಜೋರಾಗಿ ಮಾಡೋಳೆ.
ನಂಗೆ ಯಾರನ್ನ ತಿಂತಾರೆ. ಇದು ಪುಳಿಯೋಗರೆನೆ ಕಣೆ, ಬಾತಲ್ಲ ಇದು.
ಬಾತ್
ಏನು
ಬರುತ್ತೆ ಅನ್ಕೋಬೇಕು, ಊಟನೇ ಮಾಡಲ್ಲ.
ಇನ್ನೇನು ಮತ್ತೆ ಬಂದ ತಕ್ಷಣ ಹಂಗ್ ಮಾಡಿದ್ರೆ?
ಬಂದ ತಕ್ಷಣ ಮಾಡೋಣ.
ಸ್ವಲ್ಪ ನೀರ್ ಹಾಕಿ ನೆರಳುಗೆ ಕುಡಿಯುವಂಗೆ.
ಹಾಕಿ
ನೀರು ಹಾಕು.
ನಂದು ಚೆನ್ನಾಗಿದ್ದೀವ?
ಆಂಟಿ. ನೀವೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನೀವು ತುಂಬಾ ನಾನು ಮಾತಾಡ್ಕೊಂಡು ಬರ್ತೀಯ, ತುಂಬಾ ಟೈಮ್ ಆದ್ಮೇಲೆ ಬಂದೆ ಅಂತ.
ಅವಳ್ ಏ ಅಕ್ಕ, ಜಿಂಕಿ ಸೀಮಂತ ಕಣೆ ಬಂದಿದ್ದು.
ಇವ್ರು ಶ್ರೀಮಂತಕ್ಕೆ ಬಂದಿದ್ದು, ಜಿಂಕಿ ಶ್ರೀಮಂತಕ್ಕೆ ಬಂದಿದ್ದು, ಇವತ್ತು ಬಂದೆ.
ಹೌದಾ? ಆಮೇಲೆ ಬಂದೆ ಅಲ್ವಾ ಅವಳು?
ನಾನು 2 ತಿಂಗ್ಳಿಗೆ ಬರ್ತಾ ಇರ್ತೀನಿ.
Thank you.
Welcome. ನನ್ನ ಯಜಮಾನಪ್ಪ ಎಲ್ಲಿ? ಯಜಮಾನಪ್ಪ, ಯಜಮಾನಪ್ಪ
Lakshi
ಯಾರು ಇಲ್ಲ. ಸ್ವಲ್ಪನೇ ಕುಡಿಯಕ್ಕ, ನಾನು ಊಟ ಮಾಡ್ತೀನಿ.
ಕುಡಿ ಎಲ್ಲ ಅರುಣಲ್ಲಿ.
ಇಲ್ಲ, ಅರುಣ ಜೀಜು ಎಲ್ಲಾದ್ರೂ ಹೋಗಿರ್ಬೇಕು. ಅಕ್ಕ ಈ ಶೆಕೆಲಿ ಇವಾಗ ಅನ್ನ ಸಾಂಬಾರ್ ಎರಡು ಬಿಸಿ ಬಿಸಿದೇ ತಿನ್ನೋಕ್ಕಾಗಲ್ಲ.
ನೀನು ಸಾಕು ಬಿಡು, ನಾನು ಹಾಕೋತೀನಿ ಬೇಕಾದ್ರೆ ಸಾಂಬಾರು. ಸಾಕು, ಹಾಕು.
ಏ ಮನೇಲಿ ನುಗ್ಗೆಕಾಯಿ ಇದು ಕಣೆ ತರಬೇಕಿತ್ತು ಅಲ್ವಾ? ಅದು ವೇಸ್ಟ್ನೂ ಆಗಲ್ಲ ಅದು. ಇಲ್ಲೂ ತಂದಿಟ್ಟಾಳ ಅಲ್ಲೇ.
ಮಮ್ಮಿ ಹಾಕ್ಬಿಡ್ಲಿ ನೀವು ಊಟ.
ಅಯ್ಯೋ, ಇವಳು ತಂದವಳ?
ನೆನ್ನೆನೆ ತಂದಿತ್ತು ಜೀಜು.
ಅಯ್ಯೋ, ನಾನು ತಂದೆ ಊಟಕ್ಕೆ ಅಂತ. ಹೂ ಇಟ್ಟಿಲ್ಲ ಫ್ರಿಜ್ಜಲ್ಲಿ.
ತಗೊಂಡಮ್ಮ ಕುಡ್ಕೊಂಡು ತಣ್ಣಗೆ ಆರೋಯ್ತದ, ಆಮೇಲೆ ಕುಡಿದ್ರೆ ಏನ್ ಚಂದ. ಅಪ್ಪಂಗೆ ಕೊಟ್ಟಿದ್ದೆ ನಾನು, ಅರುಣ ಅಲ್ಲಿ.
ಕೊಟ್ಟಿದ್ರಾ?
ಬಿಸಿ ಸುಟ್ಟೋಗೋದು ಹೆಂಗೆ ಕುಡಿತೀಯ? ಎಲ್ಲ ತೆಗಿ, ಡಕ್ಕನ್ ತೆಗಿ.
ಅದೇನೆ ಸಿಕ್ಕಾಪಟ್ಟೆ ಬಿಸಿ ಇದೆ, ಬಿಸಿ ಇದೆ.
ಯಾಕೆ ನಗ್ತಾ ಇಲ್ಲಮ್ಮ? ಸ್ಮೈಲ್ ಮಾಡ್ತಾ ಇಲ್ಲ.
ನೀನ್ ಅಗಸ್ತ್ಯ ಹತ್ರ ಯಾಕೆ ಫೋನಲ್ಲಿ ಮಾತಾಡಿಲ್ಲ?
ಅವನು ಫೋನ್ ಇದು ಗಾಡಿ ಬಂದಾಗ ಮಲಗಿದ್ನಲ್ಲ, ನಿದ್ದೆಲಿದ್ನಲ್ಲ, ನಗ್ತಾ ಇಲ್ಲ.
ಅದಕ್ಕೆ ನಗ್ತಾ ಇಲ್ಲ. ಇದು ಆಂಟಿ ಚಲ್ತಾರೆ, ಇದು ಯಾರನ್ನ ಚಲ್ತಾರೆ, ಯಾರನ್ನ ಕುಡ್ಕೊಳ್ಳಿ ಹಾಕ್ಬಿಟ್ರ ಸುಮ್ಮನೆ ಚಲ್ ಬಿಡ್ತಾರೆ ಆಮೇಲೆ ಅದಕ್ಕೆ.
ಹಾಕ್ಬಿಡು ಅದ್ರೊಳಗೆ. ನೀರ್ ಬೇಕಿತ್ತ?
ಏನ ಬೇಡ ಬೇಡ.
ನೀರು ಕಮ್ಮಿ ಕುಡಿದ್ರೆ ಹೋಗ, ಆಮೇಲೆ ಊಟ ಮಾಡೋಕ್ಕಾಗಲ್ಲ. ಸೊ ಅತಿಥಿ ದೇವೋ ಭವ ಅಂತ ಹೇಳ್ತೀವಲ್ಲ, ಸೊ ಅದನ್ನ ಅಕ್ಕ ಫುಲ್ ಒಂಥರ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ಲು. ನಾವು ಹೋದ್ಮೇಲೆ ಅಂತೂ ಅಕ್ಕ ಎಲ್ಲ ಏನು ಬೇಕು ಅದು ಕೊಡ್ತಾ ಇದ್ಲು, ಕೇಳ್ತಾ ಇದ್ಲು, ವಿಚಾರಿಸ್ತಾ ಇದ್ಲು, ಕೈಗೆ ನೀರು ಸಹ ಅವಳೇನೆ ಕೊಡ್ತಾ ಇದ್ಲು. ಅದೇ ನಾವು ಒಟ್ಟಿಗೆ ಏನಾದರೂ ಮಮ್ಮಿ ಮನೇಲಿದ್ದಾಗ ಹೋಗಿ ನೀರು ಕೊಡೆ, ಹೋಗಿ ಅದು ಕೊಡೆ ಇದು ಕೊಡೆ ಅಂತ ಫುಲ್ ಕಿತ್ತಾಡ್ಕೊಂಡು ಹಂಗಿರ್ತಾ ಇದ್ವಿ. ಬಟ್ ಅತ್ತೆ ಮನೆ ಸೊಸೆ ಅಂತ ಹೇಳ್ತೀವಲ್ಲ, ಸೊ ಇದಕ್ಕೆ ಅಂತಲೇ ಹೇಳೋದು. ಒಂಥರ ಫುಲ್ ಸ್ಟ್ರಿಕ್ಟಾಗಿ, ಸ್ಟ್ರಿಕ್ಟ್ ಅಂತಲ್ಲ, ಬಟ್ ಏನು, ಬಟ್ I don't know ಹೇಗೆ ಹೇಳಲಿ ಅಂತ, ಬಟ್ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಹಾಗೆ ಇವಾಗ ಅಕ್ಕ ನಮ್ಮನೇಲಿ ಬಂದ್ರಲ್ಲ, ನಾನು ಹಿಂಗೇನೆ ಮಾಡೋದು, ಏನಾದರೂ ಬೇಕಂದರೆ ಕೇಳೋದು, ವಿಚಾರಿಸೋದು, ಹೇಳೋದು, ಆ ಥರ. ಆ ಒಂದು ಕೆಲವೊಂದು ಸತಿ ಅದು ಫಾರ್ಮಾಲಿಟಿ ಅಂತ ಹೇಳಲ್ಲ, ಬಟ್ ಕೆಲವೊಂದು ಸತಿ ಒಂದು ಈ ಥರ ಒಂದು ಮಾಡಬೇಕಾಗುತ್ತೆ. ನಾವು ಎಷ್ಟೇ ಅಕ್ಕ ತಂಗಿ ಎಷ್ಟೇ ಕ್ಲೋಸ್ ಇದ್ರು ಅಲ್ಲ, ಬಟ್ ಒಬ್ರಿಗೊಬ್ರು ಮನೆಗೆ ಹೋದಾಗ ಇವೆಲ್ಲ ಮಾಡಲೇಬೇಕಾಗುತ್ತೆ. ಆ್ಯಂಡ್ ನಾನು ಹಾಗೆ ಹೇಳಿದ್ನಲ್ಲ, ನಮಗೆ ಎಲ್ಲ ಇಲ್ಲಿ Mandya ಕ್ಕೆ ನಾವು ಅಪರೂಪ ಬರೋದು ಅಂದರೆ ನಾನು ಅವಾಗವಾಗ ಮುಂಚೆ ಬರ್ತಾಯಿದ್ದೆ, ಬಟ್ ಇವಾಗ ಲಡ್ಡು ಆದಮೇಲೆ ಇವಾಗ ಬರ್ತಾ ಇಲ್ಲ. ಬಟ್ ಒಟ್ಟಿಗೆ ಫ್ಯಾಮ್ಲಿ ಎಲ್ಲ ಬಂದರೆ ಏನೋ ಒಂಥರ ವೆಕೇಷನ್ ಪ್ಲೇಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಬಟ್ ಈ ಸತಿ ಎಲ್ಲ ಬಿಸಿಲು ಸ್ವಲ್ಪ ಜಾಸ್ತಿನೇ ಇತ್ತು, ಸೊ ಅದಕ್ಕೆ ಅಷ್ಟೊಂದು ಗೇಮ್ಸ್ ಎಲ್ಲ ಏನೂ ಆಡಿಲ್ಲ. ಇಲ್ಲಾಂದರೆ ನಾವು ಕ್ಯಾರಮ್ ಆಡೋದು, ಚೊಕೊಬಾರ್ ಆಡೋದು ಎಲ್ಲನೂ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ಲಕ್ಷಿತ್ನ ಕೂಡ ನೋಡಿ ತುಂಬಾ ದಿವಸ ಆಗಿತ್ತು. ಸೊ ನನಗೆ ಅಂತೂ ತುಂಬಾ ಒಂಥರ ಯಾವಾಗಪ್ಪ ನೋಡ್ತೀನಿ ಅಂತ ಅನ್ಸ್ಬಿಟ್ಟಿತ್ತು. ಬಟ್ ಮುತ್ತು ಕರೆಕ್ಟಾಗಿ ಕೊಟ್ಟಿಲ್ಲ, because ಒಂದು ತಲೆಗೆ ಎಣ್ಣೆ ಹಾಕೊಂಡಿದ್ದ ಆ್ಯಂಡ್ ಫುಲ್ ಅಂತ ಎಣ್ಣೆಲ್ಲ ಹಂಗೆ ಮೆತ್ಬಿಡ್ತೇನೆ ಅಂತ ನಾನು ಕರೆಕ್ಟಾಗಿ ಮುತ್ಕೊಳಕ್ಕಾಗಿಲ್ಲ. ಆಮೇಲೆ ಅಕ್ಕ ಅವನಿಗೆ ತಲೆಗೆ ಸ್ನಾನ ಮಾಡಿಸಿದ್ಲು, ಅದಾದಮೇಲೆ ಹಗ್ಗಿ ಎಲ್ಲ ಕೊಟ್ಟೆ ಅವನಿಗೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಕ್ಕ ಮನೆಗೆ ಬಂದ್ವಿ, ಯಾವಾಗ ನೋಡ್ರಲ್ಲ ಊಟ ಎಲ್ಲ ಆಯಿತು. ಸೊ ಇವಾಗ ರೆಡಿ ಆಗ್ತಾ ಇದ್ದೀವಿ. ಸೊ ರೆಡಿ ಏಂತಕ್ಕಪ್ಪ ಅಂತಂದರೆ ದೇವಸ್ಥಾನ ಹೋಗೋಕ್ಕೆ ಅಂತ ರೆಡಿ ಆಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನನ್ನ ಹೂವು, ನನ್ನ ಹೂವು ಯಾವ ಥರ ಆಗಿದೆ ಅಂತ. ಸಿಕ್ಕಾಪಟ್ಟೆ ಶೆಕೆ, ಸಿಕ್ಕಾಪಟ್ಟೆ ಬಿಸಿಲು. ಸೊ ನಂದು ರೆಡಿ ಆಗ್ತಾ ಇದ್ದಾಳೆ, ನಂದು ಫುಲ್ ಆನ್ ಹೆವಿ ಮೇಕಪ್ ಮಾಡ್ಕೋತಾವಳೆ. ಆ್ಯಂಡ್ ನಾನು ಬಂದು ಒಂದು ಯೆಲ್ಲೋ ಕಲರ್ ಡ್ರೆಸ್ ಇದೆ, ಒಂದು 4 ವರ್ಷದಿಂದ ತಗೊಂಡಿರೋ ಡ್ರೆಸ್ ಅದು. ಬಟ್ ಸಿಕ್ಕಾಪಟ್ಟೆ ಅವಸರವಾಗಿದೆ ಸರಿನಾ. ಅದನ್ನ ಹಾಕೋಬೇಕು ಅಂತ ಅನ್ಕೊಂಡೆ, ಬಟ್ ನಾನು ಸ್ವಲ್ಪ ಕ್ಯೂಟಿ ಕ್ಯೂಟಿ ಚಪ್ಪಿ ಆಗಿದ್ದೀನಲ್ಲ, ಅದಕ್ಕೆ ಇವಾಗ ಹಾಕೊಳಕ್ ಆಗಲ್ಲ ಅದನ್ನ. ಸೊ ಮಮ್ಮಿ ಅದಕ್ಕೆ ಹೊಲಿಗೆ ಬಿಚ್ತವ್ರೆ. ಈ ಡ್ರೆಸ್ಸು ತುಂಬ ಸತಿ ಹಾಕಿದ್ದೀನಿ, ಹಾಗೂ ಒಂದು ಸ್ವಲ್ಪ ಸಾಕಾಯ್ತು ಈ ಡ್ರೆಸ್ಸು, ಅದಕ್ಕೆ ಅದೇ ಬಟ್ಟೆ ಹಾಕೊಳ್ಳೋಣ ಅಂತ ಇದ್ದೀನಿ. ಈ ರೆಸ್ಯೂಮೆ ಹಾಕೋಕ್ಕೆ ಬಿಚ್ತಾ ಮಮ್ಮಿ?
ಒಂದೊಂದು ಬಿಚ್ಚು ಸಾಕಾ?
ಒಂದೊಂದು ಸಾಲಲ್ಲ ಅನ್ಸುತ್ತೆ.
ಆಯ್ಕೊಂಡು ನೋಡ್ಕೊ.
ಕೈದು ಬಿಚ್ಚದಾ? ಒಂದು 4 ವರ್ಷ ಆಗಿಲ್ವಾ ಈ ಡ್ರೆಸ್ಗೆ ಮಮ್ಮಿ? ಯಾಕೋ ಲಕ್ಷಿ? ನಂದು ಇನ್ನೂ ಮೇಕಪ್ ಆಗಿಲ್ವಾ ನಿಂದು? ಏ ನಂದು ಇನ್ನೆಷ್ಟು ಮೇಕಪ್ ಮಾಡ್ಕೋತಿದ್ಯಾ?
ಸುಮ್ಮನೆ ತುಂಬಾ ಟೈಮ್ ಆಯ್ತು ಮೇಕಪ್ ಮಾಡಿ, ಅದಕ್ಕೆ ಮೇಕಪ್ ಮಾಡ್ತಾ ಇದ್ದೀನಿ.
ಏನು ಮಗ್ನೆ ಅದು?
ಗಣಪತಿ.
ಏನು?
ಗಣಪತಿ.
ಗಣಪತಿನ ತೋರ್ಸು.
ಇಲ್ಲ.
ವಾವ್, ಯಾರು ಮಾಡಿದ್ದು ಗಣಪತಿ ಬಪ್ಪ?
ನಾನು.
ಏನ್ ಮಾಡಿದ್ದ ಮಗ್ನೆ? God bless you. ಇಲ್ಲಿ ತಗೊಂಡಿದ್ದೀನಿ ಮಮ್ಮಿ, ನನ್ನ ಹತ್ರ ಇದೆ.
ಆಮೇಲೆ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಇಟ್ಸಿ ಇಟ್ಸಿ ಆಮೇಲೆ ಗಣಪತಿ ಆಗ್ತು.
ಹೌದಾ, ಪೂಜೆ ಮಾಡ್ತೀಯ ಆಮೇಲೆ? ನೈಸ್ ಮಗ್ನೆ.
ಗಣಪತಿ ಬಪ್ಪ ಮೋರ್ಯ.
ಆಂಟಿ ಹೋಗಿ ಬರ್ತೀವಿ ಆಂಟಿ.
ಮೋರ್ಯ.
ಹಾ, ಯಾರ್ದು? ಎರಡು ಇದೆಯಲ್ಲ ಅದು?
ಇಲ್ಲ ಕಣೆ, ಒಂದೇ ಇರೋದು.
ಒಂದೇ ಇರೋದು?
ಇವೆಲ್ಲ ಮಕ್ಕಳ ಚಪ್ಪಲಿ ಇವೆಲ್ಲ.
ಅಯ್ಯೋ, ಹಂಗಾರೆ ಒಂದ್ ಮನೇಲಿ ಆಯ್ತು ಹೋಗು.
ಒಂದು ಕೆಲಸನೂ ಕರೆಕ್ಟಾಗಿ ಮಾಡಲ್ಲ. ಏನು ಚಪ್ಪಲಿ ಒಂದು
ಚಪ್ಪಲಿ ಹೊಸ ತಂದಿದ್ನಲ್ಲ, ಒಂದ್ ಕಾಲ್ ಇಲ್ಲ ಐತೆ, ಇನ್ನೊಂದ್ ಕಾಲ್ ಮನೇಲಿ ಐತೆ. ಇಲ್ಲ ನಂದು ಬಿದಿಗಿದ್ ಹೋಗಿದ್ದೆ ನೋಡು ಅಲ್ಲಿ ಒಳಗಡೆ.
ಇಲ್ಲ ಕಣೆ, ನೋಡ್ದೆ ಬಗ್ಗೆ.
ಯಾರ್ದು? ಸಿಂಬಾದ?
ಸಿಂಬಾದಲ್ಲ, ಇಲ್ಲಿ ನಾನೇ ಎರಡು ಜೊತೆ, ಇದೊಂದ್ ಜೊತೆ ತಂದಿದ್ನಾ, ಇನ್ನೊಂದ್ ಜೊತೆ ತಂದಿದ್ದೆ.
ಸರಿ, ನನ್ ಚಪ್ಪಲಿ ತಂದ್ರ ನಾನು ಲಿಸ್ಟಲ್ಲಿ ಹಾಕಿದ್ನಲ್ಲ,
ನಂದು ತಗೊಂಡದ್ದು.
ನಡಿ ನಡಿ.